ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಶೇಷ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ನಾಳೆ ಅಂದರೆ ನವೆಂಬರ್ 2ನೇ ತಾರೀಕು ತುಳಸಿ ವಿವಾಹ ಹಬ್ಬ ಇದೆ. ಈ ತುಳಸಿ ವಿವಾಹ ಹಬ್ಬದ ದಿನ ತುಳಸಿ ಗಿಡಕ್ಕೆ ಈ 5 ವಸ್ತುಗಳನ್ನ ಸಮರ್ಪಣೆ ಮಾಡಿದ್ರೆ ವೀಕ್ಷಕರೇ, ಒಂದು ವರ್ಷ ತುಂಬುವುದರೊಳಗೆ ನಿಮ್ಮ ಇಚ್ಛಿತ ಆಸೆ, ಕೋರಿಕೆ, ಈಡೇರಿಕೆ, ಬಯಕೆ, ಕನಸುಗಳೆಲ್ಲ ನೆರವೇರುತ್ತೆ. ಆ ವಸ್ತುಗಳು ಯಾವುದು, ಹಾಗೆ ಆ ವಸ್ತುಗಳಿಗೆ ಇರುವಂತಹ ಶಕ್ತಿಯಾದ್ರೂ ಏನು, ಯಾವ ರೀತಿಯಾಗಿ ನಿಮ್ಮ ಮನಸ್ಸಿನ ಸಂಕಲ್ಪ, ಕನಸು ಹೇಗೆ ಈಡೇರಿಸಿಕೊಡುತ್ತೆ ಅನ್ನುವಂತಹ ವಿಶೇಷ ಮಾಹಿತಿಯನ್ನು ಇವತ್ತಿನ ನೇರ ಪ್ರಸಾರದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ jeeth media network ವಾಹಿನಿ ಮತ್ತು ಈ ಕಾರ್ಯಕ್ರಮದ ಹೆಸರು ದಾರಿದೀಪ ಮತ್ತು ನನ್ನ ಹೆಸರು ಸುಧೀಂದ್ರ ದೇಶಪಾಂಡೆ ಗುರುಜಿ ಅಂತ ಕಾರ್ಯಕ್ರಮವನ್ನು ಮೊಟ್ಟ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಯಾರ್ಯಾರು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಸಿಗುತ್ತೆ ವೀಕ್ಷಕರೇ. ಆ ಜಾಯಿನ್ ಎನ್ನುವ ಬಟನ್ ಅನ್ನು ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಗುರುಗಳೇ, ಚಾನಲ್ಗೆ ನಾವು ಮೆಂಬರ್ ಆದ್ರೆ ಏನು ಲಾಭ ಅಂತೀರಾ? ಅಂದ್ರೆ ಮೆಂಬರ್ ಆದ್ರೆ ಏನಾಗುತ್ತೆ ಅಂದ್ರೆ, ಮೆಂಬರ್ಗಳಿಗೆ ಕೆಲವೊಂದು ವಿಶೇಷ ವಿಡಿಯೋಗಳು ಸ್ಕೆಡ್ಯೂಲ್ ಆಗಿರುತ್ತೆ. ನಿಮ್ಗೆ ವಾರ ಭವಿಷ್ಯ, ಜ್ಯೋತಿಷ್ಯ, ಆಧ್ಯಾತ್ಮ, ವಾಸ್ತು, ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಮೆಂಬರ್ಸ್ಗೆ ಅಂತ ಇರುತ್ತೆ. ಅವುಗಳನ್ನ ನೀವು ನೋಡಬಹುದು. ಅದೇ ರೀತಿ ನೀವು ಮೆಂಬರ್ ಆಗೋದಲ್ಲದೆ ನಿಮ್ಮ ಪ್ರೀತಿ ಪಾತ್ರರಿಗೂ ಕೂಡ ಮೆಂಬರ್ಶಿಪ್ ಅನ್ನ ಉಡುಗೊರೆಯಾಗಿ ಕೊಡಬಹುದು. ಟ್ರೈ ಮಾಡಿ. ಅದೇ ರೀತಿ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಾ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಮ್ಮ ಸ್ಟುಡಿಯೋಗೆ ನೇರ ಪ್ರಸಾರದಲ್ಲಿ ಕರೆಸಿ ಒಂದು ಮೊಬೈಲ್ ಫೋನ್ ಅನ್ನ ಒಬ್ಬ ವೀಕ್ಷಕರಿಗೆ ಉಡುಗೊರೆಯಾಗಿ ಕೊಡುವ ಕಾರ್ಯಕ್ರಮ ನಡೀತಾ ಇದೆ. ಅಲ್ಲದೆ 10ರಿಂದ 12 ವೀಕ್ಷಕರಿಗೆ ಪ್ರತಿ ತಿಂಗಳು ಗಿವ್ ಅವೇ ಪ್ರೈಸ್ ನಿಮ್ಮ ಮನೆ ಬಾಗಿಲಿಗೆ ಕಳಿಸುವಂತ ವ್ಯವಸ್ಥೆ ಆಗ್ತಾ ಇದೆ. ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ತಡ ಮಾಡದೆ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ನೋಡಿ, ನಾಳೆ ತುಳಸಿ ಹಬ್ಬ, ಪ್ರಬೋಧಿನಿ ಏಕಾದಶಿ, ದೇವಉಟನಿ ಏಕಾದಶಿ ಕೂಡ ಇದೆ. ಮಹಾವಿಷ್ಣು ಯೋಗ ನಿದ್ರೆಯಿಂದ, 4 ತಿಂಗಳ ಯೋಗ ನಿದ್ರೆಯಿಂದ ಜಾಗೃತರಾಗಿ ಎಚ್ಚೆದ್ದು, ಅಂದ್ರೆ ಈ ಪ್ರಕೃತಿಯನ್ನ ಒಂದು ದಿಟ್ಟಿಸಿ ನೋಡುವಂತ ಸುವರ್ಣ ದಿನ. ಹಾಗಾಗಿ ನಾಳೆ ತುಂಬಾ ಶಕ್ತಿ ಇರುತ್ತೆ, ಪವರ್ಫುಲ್ ಇರುತ್ತೆ. ನಾಳೆ ಯಾವ ಕೆಲಸ ಮಾಡಿದ್ರು ಕೂಡ ಫೇಲ್ ಆಗೋದಿಲ್ಲ, ಸಕ್ಸಸ್ ಇರುತ್ತೆ. ಹಾಗಾಗಿ ಈಗ ಒಂದು ನಿಮ್ಮ ಮುಂದೆ ಚಮತ್ಕಾರಿ ವಸ್ತುವನ್ನೇ ತೋರಿಸ್ತೀನಿ. ನಾನು ಯಾಕೆ ಅದಕ್ಕೆ ಚಮತ್ಕಾರಿ ವಸ್ತು ಅಂತ ಹೇಳಿದೆ ಅಂದ್ರೆ, ನೋಡಿ, ನಮ್ಮ ಒಬ್ಬ ವೀಕ್ಷಕರು ನಮ್ಮೊಂದಿಗೆ ಬೆಳಗ್ಗೆ ಮಾತಾಡಿದ್ರು ದೂರವಾಣಿಯಲ್ಲಿ. ಅವರಿಗೆ 3 ತಿಂಗಳ ಹಿಂದೆ ಈ ಲಕ್ಷ್ಮೀ ಶ್ರೀ ಚಕ್ರ ಯಂತ್ರ ಕಳಿಸ್ಕೊಟ್ಟಿದ್ದೆ. ಕೇವಲ 3 ತಿಂಗಳು ಕೂಡ ಆಗಿಲ್ಲ, ಗುರುಗಳೇ ಅದು ನಮ್ಮ ಮನೆಗೆ ಬಂದ ಮೇಲೆ ಚಮತ್ಕಾರನೇ ನಡೀತಾ ಇದೆ, ಯಾವ ದಿಕ್ಕಿನಿಂದ ಹಣ ಬರ್ತಾ ಇದೆ ಅಂತ ಗೊತ್ತಾಗ್ತಾ ಇಲ್ಲ, ಸಾಕಷ್ಟು ಹಣ ಬರ್ತಾ ಇದೆ ಗುರುಗಳೇ. ಇನ್ನೂ ಒಂದು ನಮಗೆ ಚಮತ್ಕಾರ ಆಯ್ತು, ಏನು ಅಂದ್ರೆ ಬಾಡಿಗೆ ಮನೆಯಲ್ಲಿದ್ವಿ ನಾವು, ಯಾವಾಗಾದ್ರೂ ಬಾಡಿಗೆ ಮನೆ ಬಿಟ್ಟು ಸ್ವಂತ ಮನೆ ಕಟ್ಟಿಸ್ತೀವಿ ಅನ್ಸಿತ್ತು. ಸೈಟು ಕೂಡ ನಾವು ಊಹೆ ಕೂಡ ಮಾಡಿರ್ಲಿಕ್ಕಿಲ್ಲ, ಅಷ್ಟು ಒಳ್ಳೆ ಸೈಟ್ ಸಿಕ್ಕಿದೆ, ರಿಜಿಸ್ಟ್ರೇಷನ್ ಆಗಿದೆ, ಪೇಪರ್ಸ್ ಕೈಗೆ ಬಂತು, ಇನ್ನೇನು ಕನ್ಸ್ಟ್ರಕ್ಷನ್ ಆರಂಭ ಮಾಡ್ತೀವಿ, ಇಷ್ಟು ಬೇಗ ನಾವು ಮನೆ ಕಟ್ತೀವಿ ಅನ್ಕೊಂಡಿರ್ಲಿಲ್ಲ ಅನ್ನುವಂತ ಒಂದು ಖುಷಿಯನ್ನ ವ್ಯಕ್ತಪಡಿಸಿದ್ರು. ಅದೆಲ್ಲ ಸಾಧ್ಯ ಆಗಿದ್ದು ಅವರು ಮನೆಗೆ ತರಿಸ್ಕೊಂಡು ಶ್ರದ್ಧೆಯಿಂದ ಪೂಜೆ, ಬರೀ 3 ತಿಂಗಳಲ್ಲಿ ಅವ್ರ ಕೆಲಸ ಆಗಿದೆ. ಹಾಗಾಗಿ ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಏನಾದ್ರೂ ಕೆಲಸಗಳು ಅರ್ಧಕ್ಕೆ ನಿಲ್ತಾ ಇತ್ತು ಅಂದ್ರೆ, ಯಾವ ಕೆಲಸ ಬೇಗ ಬೇಗ ಆಗ್ತಾ ಇಲ್ಲ ಅಂತಂದ್ರೆ, ಅಥವಾ ಸಾಲ ಇತ್ತು ಅಂತಂದ್ರೆ ಸಾಲ ತೀರ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಮನೆ ಕಟ್ಟಕ್ಕಾಗ್ತಾ ಇಲ್ಲ, ಮಕ್ಕಳ ಮಾತು ಕೇಳ್ತಾ ಇಲ್ಲ, ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಏನಾದ್ರೂ ಸಂಕಟಗಳಿದ್ರೆ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ಪೂಜೆ ಮಾಡಕ್ ಶುರು ಮಾಡಿ. ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡ್ಬೇಕು. ಇದನ್ನ ನಾವೇ 10ರಿಂದ 15 ಲಕ್ಷ ಸಿದ್ಧಿ ಜಪ ಮಾಡಿ ಕಳಿಸಿರ್ತೀವಿ, ಪ್ರಾಣ ಪ್ರತಿಷ್ಠಾಪನೆ ಮಾಡಿ. ಇದು ಮನೆಗೆ ಬಂತು ಅಂತಂದ್ರೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ ನಿಮಗೆ ಸದಾ ಹಣಕಾಸು ಹಾಗೇ ಮ್ಯಾಗ್ನೆಟ್ ತರ ಹಣ ಮನೆಗೆ ಹರಿದು ಹರಿದು ಬರ್ತಾ ಇರುತ್ತೆ. ಕೆಲಸ ಕಾರ್ಯ ತುಂಬಾ ಚೆನ್ನಾಗಿ ನಡೆಯುತ್ತೆ. ದರ್ಶನ ಮಾಡ್ಕೊಳ್ಳಿ. ಈ ಶ್ರೀಚಕ್ರ ಯಂತ್ರದಲ್ಲಿ ಬಹಳ ಪವರ್ ಇದೆ. ಹಾಗಾಗಿ ಇದನ್ನ ಬುಕ್ ಮಾಡ್ಕೋಬೇಕು ಅಂದ್ರೆ ನಾಳೆ ಶ್ರೇಷ್ಠ ದಿನ, ತುಳಸಿ ವಿವಾಹ ಕೂಡ ಇದೆ. ಯಾರಿಗೆ ಮಕ್ಕಳಿಗೆ ಮನೆಯಲ್ಲಿ ಮದುವೆ ಸೆಟ್ ಆಗ್ತಾ ಇಲ್ಲ, ಅವ್ರು ಬೇಕು ಅಂತಾನೆ ನಾಳೆ ಹುಡುಕಿ ಶ್ರೀಚಕ್ರ ಯಂತ್ರವನ್ನ ಬುಕ್ ಮಾಡ್ಕೊಳ್ಳಿ. ನಂಬರ್ ತೋರಿಸ್ತೀನಿ, ಇಲ್ಲಿ ನಂಬರ್ ರೆಡಿ ಇದೆ. ಇದಕ್ಕೆ ರಿಕ್ವೆಸ್ಟ್ ಹಾಕಿ ನಮಗೆ ನಾಳೆ ತುಳಸಿ ಹಬ್ಬದ ದಿನಾನೇ ನೀವು ಆರ್ಡರ್ ತಗೊಳ್ಳಿ ಅಂತ ಹೇಳಿ ಆ ಮಕ್ಕಳಿಗೆ ನೀವು ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ನಾಳೆ ಯಾರು ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೋತೀರಾ ಅವ್ರಿಗೆ ಸಾಲ ತೀರುತ್ತೆ. ನಾಳೆ ಯಾರು ಶ್ರೀಚಕ್ರ ಯಂತ್ರವನ್ನು ಬುಕ್ ಮಾಡ್ಕೋತೀರಾ ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಸಂತಾನ ಪ್ರಾಪ್ತಿ ಯಾರಿಗಿಲ್ಲ ಸಂತಾನ ಪ್ರಾಪ್ತಿ ಆಗುತ್ತೆ ಅಂತ ಚಮತ್ಕಾರಿ ವಸ್ತು ಅದು. ಹಾಗಾಗಿ ನಾಳೆನೆ ನೀವು ಶ್ರೀಚಕ್ರ ಯಂತ್ರವನ್ನ ತುಳಸಿ ಹಬ್ಬದ ಪವರ್ಫುಲ್ ದಿನ ಬುಕ್ ಮಾಡ್ಕೊಳ್ಳೋರಿದ್ರೆ ಈ ನಂಬರ್ಗೆ ವಾಟ್ಸಪ್ ಮೆಸೇಜ್ ಮಾಡಿ, ಗುರುಗಳು ತೋರಿಸಿದಂತಹ ಶ್ರೀಚಕ್ರ ಯಂತ್ರ ನನಗೆ ತುಳಸಿ ಹಬ್ಬದ ದಿನಾನೇ ನೀವು ಬುಕ್ಕಿಂಗ್ ಕೊಡಿ ಅಂತ ಹೇಳಿ ಇದಕ್ಕೆ ವಾಟ್ಸಪ್ ಮಾಡಿ. ಕರೆ ಮಾಡಕ್ ಹೋಗ್ಬೇಡಿ, ಕರೆ ಸ್ವೀಕಾರ ಮಾಡೋದಿಲ್ಲ, ವಾಟ್ಸಪ್ ಅಲ್ಲಿ ಮೆಸೇಜ್ ತಗೋತಾರೆ. ಮಾಡ್ಕೊಳ್ಳಿ, ಬೇಕಾದ್ರೆ ಬರ್ದಿಟ್ಕೊಳ್ಳಿ ನಾಳೆ ಡೇಟು, ನಾಳೆ ಬುಕ್ ಮಾಡಿಸ್ಕೊಳ್ಳಿ. ಒಂದು ವರ್ಷದೊಳಗಡೆ ನಾಳೆ ಯಾರು ಶ್ರೀಚಕ್ರ ಯಂತ್ರ ಈ ನಂಬರ್ಗೆ ಬುಕ್ ಮಾಡ್ಕೋತೀರಿ, ಒಂದು ವರ್ಷದೊಳಗಡೆ ನಿಮ್ಮ ಮದುವೆಯಲ್ಲಿ ಮನೆಯಲ್ಲಿ ಮದುವೆ ಸೆಟ್ ಆಗುತ್ತೆ, ಮಂಗಳ ಕಾರ್ಯ ನಡೆಯುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ನೀವು ಕೇಳಿದ್ದನ್ನ ಕೊಡುತ್ತೆ ಆ ವಸ್ತು. ತುಂಬಾ ಪವರ್ಫುಲ್, ಮರಿಬೇಡಿ. ಶ್ರೀಚಕ್ರ ಬುಕ್ ಮಾಡ್ಕೊಳ್ಳೋದಕ್ಕೆ ಈ ನಂಬರ್ ತೋರಿಸಿದಿ.
ವೀಕ್ಷಕರೇ, ಈಗ ನಾಳೆ ತುಳಸಿ ಹಬ್ಬದ ದಿನ 5 ಪವರ್ಫುಲ್ ವಸ್ತುವನ್ನ ತುಳಸಿಗೆ ನಾವು ಅರ್ಪಣೆ ಮಾಡಬೇಕು. ಇದು ನಿಮ್ಮ ಮನೆಯಲ್ಲೇ ಸಿಗುವಂಥದ್ದು. ಅಬ್ಬಬ್ಬ ಇಲ್ಲ ಅಂದ್ರೆ ನಿಮ್ಮ ಮನೆ ಹತ್ರ ಇರುವಂತ ಗ್ರಂಥಿಕೆ ಅಂಗಡಿಯಲ್ಲಾದ್ರೂ ಸಿಗುತ್ತೆ, ಪೂಜಾ ಸಾಮಗ್ರಿಗಳನ್ನ ಸೇಲ್ ಮಾಡ್ತಾರೆ. ಈ 5 ವಸ್ತುಗಳನ್ನ ತುಳಸಿ ಮಾತೆಗೆ ನಾವು ಸಮರ್ಪಣೆ ಮಾಡೋದ್ರಿಂದ ಏನಾಗುತ್ತೆ ಹೇಳ್ತೀನಿ. ಯಾರು ಹಣಕಾಸಿನ ನಷ್ಟ ಹಾಗೂ ಆರ್ಥಿಕ ಸಂಕಷ್ಟ, ಕೈಯಲ್ಲಿ ಹಣ ಉಳಿತಾ ಇಲ್ಲ, ಬರೀ ಸಾಲ ಮಾಡ್ತಾ ಇದ್ದೀವಿ ಗುರುಗಳೇ ಅನ್ನೋರು, ಸಾಲ ತೀರ್ತಾನೆ ಇಲ್ಲ ಅನ್ನೋರು, ತುಳಸಿ ಗಿಡಕ್ಕೆ ನಾಳೆ ನೋಡಿ ಒಂದು ಅರ್ಧ ಚಮಚನೋ ಒಂದು ಚಮಚನೋ ಹಸಿ ಹಾಲು ಹಾಕಿ. ಲಕ್ಷ್ಮೀ ಸ್ವರೂಪ ಹಾಲು, ಚಂದ್ರನ ಸ್ವರೂಪ. ಹಾಗಾಗಿ ಯಾರು ತುಳಸಿ ವಿವಾಹದ ದಿನ ಒಂದು 2 ಹನಿ ಅಥವಾ ಅರ್ಧ ಚಮಚ 1 ಚಮಚ ತುಳಸಿ ಗಿಡಕ್ಕೆ ನಾಳೆ ಯಾವ ಸಂದರ್ಭದಲ್ಲಾದ್ರೂ ಸರಿ, ಹಗಲಿನಲ್ಲಾದ್ರೂ ಸರಿ, ಸಂಜೆ ಆದ್ರೂ ಸರಿ, ತುಳಸಿ ವಿವಾಹದ ಸಂದರ್ಭದಲ್ಲಿ ರಾತ್ರಿ ಗೋಧೂಳಿ ಸಮಯದಲ್ಲಿ ಆದ್ರೂ ಸರಿ, ಯಾವ ಸಮಯದಲ್ಲಾದ್ರೂ ಸರಿ, ಪ್ರಾರ್ಥನೆ ಮಾಡಿಕೊಂಡು, ಅಮ್ಮ ತುಳಸಿ ಮಾತೆ, ಹಣಕಾಸಿನ ಸಂಕಷ್ಟ ಬಹಳ ಇದೆ, ಎಷ್ಟು ಕಷ್ಟಪಟ್ಟು ದುಡಿದ್ರು ಕೈಯಲ್ಲಿ ಹಣ ಉಳಿತಾ ಇಲ್ಲ, ಸಾಲ ತೀರ್ತಾ ಇಲ್ಲ, ಕೊಟ್ಟ ಹಣ ವಾಪಸ್ ಬರ್ತಾ ಇಲ್ಲ, ಹಣಕಾಸಿಗೆ ಬಹಳ ಕಷ್ಟ ಆಗಿದೆ, ಮಕ್ಕಳಿಗೆ ಸ್ಕೂಲ್ ಫೀಸ್ ಕಟ್ಟೋದಕ್ಕೂ ಕೂಡ ನಮಗೆ ಬಹಳ ಒಂದು ಪರಿಸ್ಥಿತಿ ತುಂಬಾ ಬಿಗಡಾಯಿಸಿದೆ, ಆರೋಗ್ಯದ ಸಮಸ್ಯೆ, ಆಸ್ಪತ್ರೆಗೆ ಖರ್ಚು ಮಾಡೋದಕ್ಕೆ ಸಾಲ ಮಾಡಬೇಕಾದಂಥ ಪರಿಸ್ಥಿತಿ, ಹೀಗೆ ನಿಮ್ಗೆ ಏನು ಕಷ್ಟ ಇದೆ ಅದನ್ನು ಹೇಳ್ಕೊಂಡು ತುಳಸಿ ಮಾತೆಗೆ ತುಳಸಿ ವಿವಾಹದ ದಿನ ಯಾರು ಒಂದು ಅರ್ಧ ಚಮಚ 1 ಚಮಚ ಹಸಿ ಹಾಲು ಕಾಯಿಸಿರಬಾರ್ದು, ಹಸಿ ಹಾಲನ್ನ ಹಾಕಿ ಪ್ರಾರ್ಥನೆ ಮಾಡ್ತಾರೆ, ಅಚ್ಚರಿಯ ರೀತಿಯಲ್ಲಿ ಅವರಿಗೆ ಆಕಸ್ಮಿಕ ಧನಲಾಭ ಆಗುತ್ತೆ, ಹಣ ಹರಿದು ಬರುತ್ತೆ, ನಿಮ್ಗೆ ಗೊತ್ತೇ ಆಗಲ್ಲ. ಮಕ್ಕಳಿಗೆ ಸ್ಕೂಲ್ ಫೀಸಕ್ಕೆ ಕಟ್ಟಕ್ಕೆ ದುಡ್ಡು ಬೇಕು ಅಂದ್ರೆ ಅದು ವ್ಯವಸ್ಥೆ ಆಗ್ಬಿಡುತ್ತೆ ಹೆಂಗೋ. ಆ ಆಸ್ಪತ್ರೆಗೆ ಖರ್ಚು ಬೇಕು ಅಂತಂದ್ರೆ ಅದು ಹೊಂದಾಣಿಕೆ ಆಗುತ್ತೆ. ಇದು ನೋಡಿ ಬಹಳ ಪವರ್ಫುಲ್, ಇದನ್ನ ಮಾಡಿ ನೋಡಿ, ಕೈಯಲ್ಲಿ ಹಣ ಉಳಿಯೋದಕ್ಕೆ ಶುರು ಆಗುತ್ತೆ. ಒಂದು. ಇನ್ನು ಎರಡನೆಯದು, ಜೀವನದಲ್ಲಿ ತುಂಬಾ ಕಷ್ಟಕ್ಕೆ ಸಿಕ್ಕಾಕೊಂಡ್ಬಿಟ್ಟಿದ್ದೀರಾ, ಅದರಿಂದ ಹೊರಗಡೆನೆ ಬರಕ್ಕಾಗ್ತಾ ಇಲ್ಲ ಅನ್ನೋರು ನೋಡಿ ಇಲ್ಲಿ ಹಳದಿ ದಾರವನ್ನ ತೋರಿಸ್ತಾ ಇದ್ದೀನಿ. ಹಳದಿ ಬಣ್ಣದ ದಾರ. ಇಲ್ಲ ಹಳದಿ ಬಣ್ಣದ ದಾರ ನಮ್ಮ ಹತ್ರ ಇಲ್ಲ ಗುರುಗಳೇ ಅಂದ್ರೆ ಮನೆಯಲ್ಲಿ ಬಿಳಿ ದಾರ ಇತ್ತು ಅಂತಂದ್ರೆ ಅದನ್ನ ಅರಿಶಿಣದ ನೀರಿನಲ್ಲಿ ಅದ್ದಿ ಹಳದಿ ಬಣ್ಣದ ದಾರ ಮಾಡ್ಕೋಬಹುದು. ಈ ಹಳದಿ ಬಣ್ಣದ ದಾರವನ್ನ ತೆಗೆದುಕೊಂಡು ಎಷ್ಟು ಒಂದು ಮೊಳ ತಗೊಳ್ಳಿ ಅಥವಾ ಒಂದು ಇಷ್ಟು ಉದ್ದ ದಾರ ತಗೊಳ್ಳಿ, ತಗೊಂಡ್ಬಿಟ್ಟು ಅದಕ್ಕೆ 9 ಗಂಟೆಗಳನ್ನು ಹಾಕ್ಬೇಕು. 9 ಗಂಟುಗಳನ್ನ ಹಾಕ್ಬೇಕಾದ್ರೆ ಓಂ ಕ್ಲೀಂ ಕೃಷ್ಣಾಯ ನಮಃ ಒಂದು ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 2 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 3 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 4 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 5 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 6 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 7 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 8 ಗಂಟು, ಓಂ ಕ್ಲೀಂ ಕೃಷ್ಣಾಯ ನಮಃ 9 ಗಂಟು. ಹೀಗೆ ಪ್ರತಿ ಗಂಟು ಹಾಕಬೇಕಾದ್ರೆ ಓಂ ಕ್ಲೀಂ ಕೃಷ್ಣಾಯ ನಮಃ ಮಂತ್ರ ಹೇಳ್ತಾ ಹೇಳ್ತಾ ಒಂದೊಂದೊಂದೊಂದು ಗಂಟು ಹಾಕ್ತಾ 9 ಗಂಟು ಮಾಡಬೇಕು. ಯಾವುದಕ್ಕೆ? ಹಳದಿ ದಾರಕ್ಕೆ. ಹಳದಿ ದಾರಕ್ಕೆ 9 ಗಂಟನ್ನ ಹಾಕಿ ತುಳಸಿ ಗಿಡದ ರೆಂಬೆ ಅಥವಾ ತುಳಸಿ ಗಿಡಕ್ಕೆ ಕಟ್ಟಿಬಿಡಬೇಕು. ಸ್ವಲ್ಪ ಲೂಸ್ ಆಗಿ ಕಟ್ಟಿ, ಬಿಗಿಯಾಗಿ ಕಟ್ಟಬೇಡಿ, ಗಿಡಕ್ಕೆ ತೊಂದರೆ ಆಗುತ್ತೆ. ಸ್ವಲ್ಪ ಲೂಸ್ ಆಗಿ ಕಟ್ಟಿ ನಿಮ್ಮ ಮನಸ್ಸಿನ 9 ಇಚ್ಛೆಗಳನ್ನ ತುಳಸಿ ಮಾತೆಗೆ ಹೇಳ್ಕೋಬಹುದು. ಮ್ಯಾಕ್ಸಿಮಮ್ 9, ಯಾಕೆಂದ್ರೆ 9 ಗಂಟೆ ಹಾಕಿರ್ತೀರಲ್ಲ, 9 ವಿಶ್ ಅನ್ನ ಹೇಳ್ಕೋಬಹುದು ತುಳಸಿ ಮಾತೆಗೆ. ಹೇಳಿದ್ರೆ ಒಂದು ವರ್ಷದಲ್ಲಿ ಅವೆಲ್ಲ ಸಕ್ಸಸ್ಫುಲ್ ಆಗುತ್ತೆ. ಇದು ಎರಡನೇ ವಿಧಾನ. ಇನ್ನ ಮೂರನೇ ವಿಧಾನ ಏನಪ್ಪಾ ಅಂತಂದ್ರೆ, ತುಳಸಿ ಮಾತೆಗೆ ನಾಳೆ ಯಾರು ನೈವೇದ್ಯದ ಸ್ವರೂಪದಲ್ಲಿ ಪಂಚಾಮೃತವನ್ನ ಅರ್ಪಣೆ ಮಾಡ್ತಾರೋ ಅವರ ಮನಸ್ಸಿನ ಇಚ್ಛೆಗಳೆಲ್ಲ ಶೀಘ್ರವಾಗಿ ಈಡೇರುತ್ತಂತೆ. ಪಂಚಾಮೃತ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ, ಸಕ್ಕರೆ, ಈ 5 ಪ್ರಮಾಣದ ಸ್ವಲ್ಪ ತುಪ್ಪವನ್ನು ಸೇರಿಸಿ 5 ಪ್ರಮಾಣದ ವಸ್ತುಗಳನ್ನ ಸೇರಿಸಿ ಪಂಚಾಮೃತ ಅಂದ್ರೆ ನೋಡೇ ನೋಡಿರ್ತೀರ, ಹಾಲು, ಬಾಳೆಹಣ್ಣು, ತುಪ್ಪ, ಆಮೇಲೆ ಜೇನುತುಪ್ಪ, ಮೊಸರು ಇವೆಲ್ಲ ಸೇರಿಸಿ ನೋಡಿ. ಇಲ್ಲಿ ಸಾಂದರ್ಭಿಕ ಚಿತ್ರ ತೋರಿಸ್ತೀನಿ. ಇಲ್ಲಿ ಪಂಚಾಮೃತವನ್ನ ಮಾಡಿಟ್ಟಿದ್ದಾರೆ. ಈ ರೀತಿಯಾಗಿ ಸಣ್ಣ ಬಟ್ಲಲ್ಲಿ ಪಂಚಾಮೃತವನ್ನ ಮಾಡಿ ತುಳಸಿ ಮಾತೆಗೆ ನೈವೇದ್ಯ ಮಾಡೋದ್ರಿಂದ ಮನೆಯಲ್ಲಿನ ನೆಗೆಟಿವಿಟಿ ಹೋಗುತ್ತೆ, ಲಕ್ಷ್ಮೀ ಪ್ರಾಪ್ತಿಗೆ ದಾರಿ ಆಗುತ್ತೆ, ಮನೆಯಲ್ಲಿ ನೆಮ್ಮದಿ ಉಂಟಾಗತ್ತೆ ಅಂತ ಹೇಳ್ತಾರೆ. ಇದು ಮೂರನೇದು. ಇನ್ನ ನಾಲ್ಕನೇದು ಏನಪ್ಪಾ ಅಂತಂದ್ರೆ ವೀಕ್ಷಕರೇ, ಈ ಅರಿಶಿಣ ಕುಂಕುಮ ಒಂದು ಸೂಚಕವಾದಂತಹ ದಾರ ಸಿಗುತ್ತೆ. ಆ ಒಂದು ದಾರದಲ್ಲಿ ಎರಡು ಎಳೆ ಇರುತ್ತೆ, ಒಂದು ಅರಿಶಿಣ ಬಣ್ಣ, ಒಂದು ಕುಂಕುಮ ಬಣ್ಣ. ನೋಡ್ತಾ ಇದ್ದೀರಾ ಈ ರೀತಿಯಾದಂತಹ ಇದು ಕಲಾವ ಅಂತ ಹೇಳ್ತಾರೆ, ಮೌಲಿದಾಗ ಅಂತ ಕೂಡ ಹೇಳ್ತಾರೆ, ಮೌಲಿದಾಗ ಅಂತ ಹೇಳ್ತಾರೆ. ಇದು ನಿಮಗೆ ಆನ್ಲೈನ್ನಲ್ಲೂ ಸಿಗುತ್ತೆ, ಜೊತೆಗೆ ನೀವು ಪೂಜಾ ಸಾಮಗ್ರಿ ಗ್ರಂಥಿಕೆ ಅಂಗಡಿಯಲ್ಲೂ ಕೂಡ ಸಿಗುತ್ತೆ. ಕಲಾವ ಕೊಡಿ ದಾರ ಅಂದ್ರೆ ಕೊಡ್ತಾರೆ. ಈ ರೀತಿ ಅರಿಶಿಣ ಮತ್ತು ಕುಂಕುಮ ಎರಡೂ ಬಣ್ಣ ಸೇರಿದ ದಾರ ಸಿಗುತ್ತೆ. ಸ್ವಲ್ಪ ಸ್ವಲ್ಪ ದಾರ, ಒಂದು ಮೊಳ ದಾರವನ್ನ ಅರಿಶಿಣ ಕುಂಕುಮ ಪ್ರತಿನಿಧಿಸುವಂತಹ ಈ ಕಲಾವ ದಾರ ಅಂತ ಏನು ಸಿಗುತ್ತೆ, ಇದನ್ನ ಒಂದೇ ಒಂದು ಮೊಳ ದಾರವನ್ನ ಎರಡು ಸುತ್ತು ತುಳಸಿಯ ಗಿಡದ ಸುತ್ತ, ಪಾಟ್ ಇದ್ರೆ ಪಾಟ್ಗೆ, ಆಮೇಲೆ ನಿಮ್ಮ ತುಳಸಿ ಕಟ್ಟೆ ಇದ್ರೆ ತುಳಸಿ ಕಟ್ಟೆಗೆ, ಅಥವಾ ಇಲ್ಲ ನಾವು ನೆಲದ ಮೇಲೆ ನೆಟ್ಟಿದೀವಿ ಅಂತಂದ್ರೆ ಜಸ್ಟ್ ಅದ್ರ ಸುತ್ತ ಎರಡು ಸುತ್ತು ಈ ಕಲಾವ ದಾರವನ್ನ ಕಟ್ಟೋದ್ರಿಂದ ಬಹಳ ಅಚ್ಚರಿಯ ರೀತಿಯ ಫಲಿತಾಂಶ ಬರುತ್ತೆ ಒಂದೇ ಒಂದು ತಿಂಗಳಲ್ಲಿ, 30 ದಿನದಲ್ಲಿ. ಕಮೆಂಟ್ ಮಾಡ್ತೀರಾ ನೀವು, ಗುರುಗಳೇ ತುಳಸಿ ಹಬ್ಬದ ದಿನ ನೀವು ಅರಿಶಿಣ ಕುಂಕುಮ ಮಿಶ್ರಿತ ಕಲಾವಾ ದಾರ ಅಂಗಡಿಯಲ್ಲಿ ಸಿಗುತ್ತೆ, ಇದನ್ನು ತಂದು ಬಿಟ್ಟು ಒಂದೇ ಒಂದು ಮೊಳ ದಾರವನ್ನ ತುಳಸಿಯ ಗಿಡದ ಸುತ್ತ ನೀವು ಕಟ್ಟೋದಕ್ಕೆ ಹೇಳಿದ್ರಿ, ಬಹಳ ಅಚ್ಚರಿಯ ಫಲಿತಾಂಶ ಬಂದಿದೆ, ಅದನ್ನ ಕಟ್ಟಿ ನಾವು ಕೇಳ್ಕೊಂಡಿದ್ವಿ, ನಮ್ಮ ವಿಶ್ ಸಂಪೂರ್ಣವಾಗಿದೆ ಅಂತ ಹೇಳ್ತೀರಾ. ಇನ್ನ ಕೊನೆಯದಾಗಿ, ಅದು ನಾಲ್ಕನೇದ್ದು. ಇನ್ನ ಕೊನೆಯದಾಗಿ ಏನಪ್ಪಾ ಅಂತಂದ್ರೆ, ತುಳಸಿ ಮಾತೆಗೆ 15 ನೆಲ್ಲಿಕಾಯಿ ದೀಪದಿಂದ ಆರತಿ ಮಾಡ್ಬೇಕು. ನೋಡಿ, ನೆಲ್ಲಿಕಾಯಿ ದೀಪದಿಂದ ಅಂದ್ರೆ ಇಲ್ಲಿ ತೋರಿಸ್ತಾ ಇದ್ದೀನಿ. ನೆಲ್ಲಿಕಾಯಿ ತಗೋಬೇಕು. ಇಲ್ಲಿ ಸಾಂದರ್ಭಿಕವಾಗಿ ನಾನು ಚಿತ್ರ ತೋರಿಸ್ತಾ ಇದ್ದೀನಿ. ಈ ರೀತಿ ನೆಲ್ಲಿಕಾಯಿ ದೀಪವನ್ನ ಈ ರೀತಿ ತಯಾರು ಮಾಡ್ತಾರೆ. ಮೇಲ್ಗಡೆಯ ಭಾಗವನ್ನ ಸ್ವಲ್ಪ ತೆಗೆದು ಅದ್ರ ಮೇಲೆ ತುಪ್ಪದಿಂದ ಬತ್ತಿಯನ್ನ ಅದ್ದಿ ದೀಪವನ್ನ ಬೆಳಗ್ತಾರೆ. ಎಷ್ಟು ಸಂಖ್ಯೆಯ ನೆಲ್ಲಿಕಾಯಿ ತಗೋಬೇಕು ಅಂದ್ರೆ 15. 1 + 5 6 ಬರುತ್ತೆ. 6 ಶುಕ್ರ ಮತ್ತು ಲಕ್ಷ್ಮಿಯ ಸಂಖ್ಯೆ. ತುಳಸಿ ಮಾತೆಗೆ ಪ್ರಿಯ ನೆಲ್ಲಿಕಾಯಿ. ನೆಲ್ಲಿಕಾಯಿಯ ದೀಪವನ್ನ ಆರತಿ ಮಾಡೋದ್ರಿಂದ ನಾಳೆ ಸಾಯಂಕಾಲ ಬರೆದಿಟ್ಕೊಳ್ಳಿ, ಮನೆ ಒಳಗಡೆ ವರ್ಷದೊಳಗಡೆ ಮಂಗಳ ಕಾರ್ಯ ನಡೆಯುತ್ತೆ, ಮದುವೆ ಸೆಟ್ ಆಗುತ್ತೆ, ಸಂತಾನ ಪ್ರಾಪ್ತಿ ಆಗುತ್ತೆ, ಭೂಮಿಯ ಒಂದು ಲಾಭ, ಪೂರ್ವಜರ ಆಸ್ತಿ ಬರುತ್ತೆ ನಿಮಗೆ. ಅದೇ ರೀತಿ ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಕೊಂಡ್ಕೊಳ್ತೀರಾ, ಅಷ್ಟೈಶ್ವರ್ಯ ನಿಮ್ಮ ಮನೆಗೆ ಬರುತ್ತೆ. ಇದು ತುಂಬಾ ಚಮತ್ಕಾರಿ ಉಪಾಯ. ಹೋದ ವರ್ಷ ಕೂಡ ನಮ್ಮ ಕ್ಲೈಂಟ್ಸಿಗೆ ಮಾಡಿಸಿದ್ರೆ ಒಳ್ಳೆ ರಿಸಲ್ಟ್ ಬಂದಿದೆ ನಮ್ಮ ವೀಕ್ಷಕರಿಗೆ, ನಮ್ಮ ಕ್ಲೈಂಟ್ಸ್ಗೆ ಕೂಡ. ಇದನ್ನ ತಪ್ಪದೇ ಮಾಡಿ. ನಾಳೆ ಸಾಯಂಕಾಲ ತುಳಸಿ ವಿವಾಹದ ಸಂದರ್ಭದಲ್ಲಿ ಈ ತುಳಸಿಯ ಒಂದು ವಿವಾಹಕ್ಕೆ ನೆಲ್ಲಿಕಾಯಿ ದೀಪ ಬಹಳ ಶ್ರೇಷ್ಠ. ನೆಲ್ಲಿಕಾಯಿ ದೀಪದಿಂದ 15 ನೆಲ್ಲಿಕಾಯಿ ದೀಪದಿಂದ ಆರತಿ ಮಾಡೋದಕ್ಕೆ ಮರಿಬೇಡಿ. ಈ 5 ಕ್ರಮವನ್ನ ಮಾಡ್ಕೊಳ್ಳಿ ವೀಕ್ಷಕರೇ. ತುಳಸಿ, ಕೃಷ್ಣ ತುಳಸಿ, ಕೃಷ್ಣ ಮತ್ತು ತುಳಸಿಯ ಆಶೀರ್ವಾದ, ತುಳಸಿ ಮಾತೆಯ ಆಶೀರ್ವಾದ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಸಮಸ್ತ ಸದಸ್ಯರ ಮೇಲೆ ಇರ್ಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ಸಂಜೆ ಅಪರೂಪದ ರೆಮಿಡಿಗಳು. ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ ವೀಕ್ಷಕರೇ. ಕಷ್ಟ ಸಾಸಿವೆ ಕಾರಣಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ, ನೀವೇ ಗೆಲ್ತೀರಾ, ಕಷ್ಟ ಸೋಲುತ್ತೆ. ಖರ್ಚು ಮಾಡೋದು ಬೇಡ, ಅಡಿಗೆ ಮನೆಯಲ್ಲೇ ಸಾಕಷ್ಟು ವಸ್ತುಗಳು ಸಿಗುತ್ತೆ, ಅದನ್ನ ತಗೊಂಡು ಜೀವನಕ್ಕೆ ಬಂದಂತ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸ್ಬೋದು. ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಉಚಿತ ರೆಮಿಡಿಗಳನ್ನ ಕೊಡ್ತೀನಿ. ನಮ್ಮ ರೆಮಿಡಿ ಮಾಡ್ಕೊಂಡು ಆಲ್ರೆಡಿ ಲಕ್ಷಾಂತರ ಕೋಟ್ಯಾಂತರ ಜನ ತಮ್ಮ ಜೀವನದಲ್ಲಿ ಬೆಳಕನ್ನ ಕಂಡುಕೊಂಡಿದ್ದಾರೆ. ಅವುಗಳಲ್ಲಿ ಆ ವೀಕ್ಷಕರಲ್ಲಿ ಅವರಲ್ಲಿ ನೀವು ಒಬ್ಬರಾಗ್ಬೇಕು ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರಿಗೂ ಪ್ರಸಾರ ಪ್ರಚಾರ ಮಾಡಿ, ಯಾಕೆಂದ್ರೆ ಎಲ್ಲರಿಗೂ ಒಳಿತಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ. ಮತ್ತೆ ನಾಳೆ ಸಂಜೆ ಸಿಗ್ತೀನಿ ವೀಕ್ಷಕರೇ. ನಮಸ್ಕಾರ.